ಮದಲೂರು ಕೆರೆ ನಮ್ಮ ಊರಿನ ಹೆಮ್ಮೆ ಕಳ್ಳಂಬಿಳ್ಳ ಕೆರೆ ನಮ್ಮ ಊರಿನ ಹೆಮ್ಮೆ ಶಿರಾ ಕೆರೆ ನಮ್ಮ ಊರಿನ ಹೆಮ್ಮೆ ಹೇಮೆ ಹೇಮಾವತಿ ನಮ್ಮ ಜೀವನಾಡಿ ನಾನು ಈಗಾಗಲೇ ಹೇಳಿದೆ ಹಲವಾರು ನಾಯಕರ ಪರಿಶ್ರಮದೊಂದಿಗೆ ಏಕೆಂದರೆ ಯಾರಾದರೂ ಪ್ರಶ್ನೆ ಮಾಡ್ಬೋದು ನಿಮ್ಮದೇನಿದೆ ಇದರಲ್ಲಿ ಅಂತ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿ ಕೇವಲ ಏಳು ವರ್ಷ ಆಗಿದೆ ಇಪ್ಪತ್ತು ಇಪ್ಪತ್ತು ಹದಿನೆಂಟರಲ್ಲಿ ನಾನು ರಾಜಕೀಯಕ್ಕೆ ಬಂದೆ ಒಂದು ಬಾರಿ ನಿಂತು ಸೋತೆ ಎರಡೇ ವರ್ಷಕ್ಕೆ ನನ್ನನ್ನು ಎಲ್ಲ ಮೂವತ್ತಾರು ತಾಲೂಕು ಐದು ಜಿಲ್ಲೆಯ ಪದವೀಧರರು ನನ್ನನ್ನು ಗೆಲ್ಲಿಸಿ ವಿಧಾನಸಭೆಗೆ ವಿಧಾನಸೌಧಕ್ಕೆ ಕಳಿಸ್ಕೊಟ್ರು ಅದಾದ ನಂತರ ಐದು ವರ್ಷ ಕಳೆದಿದೆ ನಾನು ಯಾವತ್ತೂ ಕೂಡ ಹಿಂದೆ ನೋಡಿಲ್ಲ ನಾನು ಅನುಭವಿ ರಾಜಕಾರಣ ಅಲ್ಲ ನಾನು ಇಪ್ಪತ್ತ್ನಾಲ್ಕು ವರ್ಷಕ್ಕೆ ಇಪ್ಪತ್ತ್ಮೂರು ವರ್ಷಕ್ಕೆ ಎಮ್ ಎಲ್ ಎ ಆದವನು ಅಲ್ಲ ರಾಜಕೀಯ ಅಂದ್ರೆ ಏನು ಅಂತ ಗೊತ್ತೂ ಇಲ್ಲ ಆದರೆ ಎಲ್ಲೋ ಒಂದು ಕಡೆ ಮಹತ್ವಾಕಾಂಕ್ಷೆ ಇಟ್ಕೊಂಡು ಶಿರಾಗೆ ನನ್ನ ಜನ ನನ್ನ ತಾಲ್ಲೂಕು ನಮ್ಮೂರು ಅಂತ ಇಪ್ಪತ್ತೈದು ವರ್ಷದಿಂದ ನಾನೇನು ಬಂದೆ ಅವತ್ತಿಂದ ಇವತ್ತವರೆಗೂ ನನ್ನ ಕೈಲಾದ ರೀತಿಯಲ್ಲಿ ನಾನು ಜಮನ್ ಜನಸಾಮಾನ್ಯರು ಬಡವರ ಮಕ್ಕಳ ಏಳಿಗೆಗೆ ಶಿಕ್ಷಣ ಒಂದು ಅಸ್ತ್ರವನ್ನಾಗಿಟ್ಕೊಂಡು ಶಿಕ್ಷಣವನ್ನೇ ಒಂದು ಪ್ರಮುಖವಾಗಿ ನಾನು ಎಲ್ಲ ಕಡೆ ಯಾರ್ಯಾರಿಗೆ ಸಾಧ್ಯ ಆಗುತ್ತೆ ಅವರಿಗೆ ಉಚಿತ ಶಿಕ್ಷಣ ಯಾರಿಗೆ ಹಣ ಇದೆ ಅವ್ರ ಹತ್ರ ಹಣ ತಗೊಂಡು ಇರೋರಿಗೆ ಉಚಿತವಾಗಿ ಕೊಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದೇನೆ ಈಗ ಎಂ ಎಲ್ ಸಿ ಆಗಿ ಐದು ವರ್ಷ ಆಯ್ತು ಈ ತಾಲ್ಲೂಕಿನಲ್ಲಿ ಆರು ಸರ್ಕಾರಿ ಶಾಲೆಗಳನ್ನ ಹೈಟೆಕ್ ಶಾಲೆಗಳಾಗಿ ನಿರ್ಮಾಣ ಮಾಡಿಕೊಟ್ಟಿದ್ದೇನೆ ಈಗ ನಮ್ಮ ಮುಂದಿನ ಗುರಿ ಏನಿದೆ ಇನ್ನೊಂದು ವರ್ಷ ನನ್ಗೆ ಅವಧಿ ಇದೆ ನಾನು ಈ ಸಂದರ್ಭದಲ್ಲಿ ಗಂಗಾ ಮಾತೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ಗಂಗಾ ಮಾತೆಯನ್ನ ವಿಶೇಷವಾಗಿ ನಾನು ಹುಲಿಕುಂಟು ಯಾರೋ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ದಾರೆ ನಿನ್ಗೆ ಅರ್ಹತೆ ಹೋಗಿ ಹೋಗಿದೀನಿ ಪೂಜೆ ಮಾಡೋದಕ್ಕೆ ಅಂತ ಇದೊಂದು ರೀತಿ ಹೆಂಗಾಗುತ್ತೆ ಅಂದ್ರೆ ಇದು ಮಳೆ ವರುಣ ವರುಣ ಮಳೆ ಕೊಡ್ತಾನೆ ವರುಣ ಮಳೆ ಕೊಡ್ತಾನೆ ಮಳೆ ಬಂದ್ರೆ ನಮ್ದೆಲ್ಲಾ ಆಟ ನಾವು ಹೇಮೆ ಕೆ ಆರ್ ಎಸ್ ತುಂಬುತ್ತೆ ಹೇಮೆ ತುಂಬುತ್ತೆ ಅದೆಲ್ಲ ಆದ್ಮೇಲೆ ಇಲ್ಲಿ ನೀರ್ ಬರುತ್ತೆ ಒಂದು ಎರಡನೇದಾಗಿ ನಾನು ಕೂಡ ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದವನಾಗಿ ಈ ತಾಲ್ಲೂಕಿನ ಪ್ರಜೆಯಾಗಿ ಭಾರತೀಯ ಜನತಾ ಪಕ್ಷದ ಒಬ್ಬ ಶಾಸಕನಾಗಿ ಐದು ವರ್ಷಗಳಿಂದ ಯಾರಿಗೂ ಕೂಡ ಕಳಂಕ ತರದೇ ಇರೋ ರೀತಿ ನಾನು ತಾಲ್ಲೂಕಿನಲ್ಲಿ ನನ್ನ ಚಟುವಟಿಕೆಗಳನ್ನು ನಡೆಸ್ಕೊಂಡು ಬಂದಿದ್ದೇನೆ ಯುವಕರಿಗೆ ದೊಡ್ಡವರಿಗೆ ಎಲ್ಲರಿಗೂ ಗೌರವ ಕೊಟ್ಕೊಂಡು ಹಾಗಾಗಿ ಇದು ಅರ್ಹತೆ ಪ್ರಶ್ನೆ ಬಂದಾಗ ಪ್ರತಿಯೊಬ್ಬ ಶಿರಾತ ಹಲ್ಲೂಕಿನ ಪ್ರಜೆಗೂ ಕೂಡ ಗಂಗಾ ಪೂಜೆ ಮಾಡೋದಕ್ಕೆ ಗಂಗಾ ಮಾತೆಗೆ ಬಾಗಿನ ಅರ್ಪಿಸೋದಕ್ಕೆ ಅರ್ಹತೆ ಇದೆ ಇದಕ್ಕೆ ಹೊಳೆ ನೀರಿಗೆ ದೊಣೆ ನಾಯಕನ ಅನ್ನಂಗೆ ನಾವು ಯಾರ್ದು ಕೂಡ ಪರ್ಮಿಷನ್ ತಕೋಬೋದ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ಗಂಗಾ ಮಾತೆ ದೇವರು ಕೊಟ್ಟಿರೋದು ಇದು ಆಯ್ತಲ್ಲ ನಾವು ಈಗಾಗಲೇ ಎಲ್ಲರನ್ನು ನಾನು ಸ್ಪರ್ಸ್ಕೊಂಡಿದ್ದೀನಿ ಇದರಿಂದ ಯಾರ್ಯಾರು ಇದಾರೆ ಯಾರ್ಯಾರು ಶ್ರಮಿಸಿದ್ದಾರೆ ನಾನು ಹೇಳಿದೆ ನಾನು ರಾಜಕೀಯ ಪ್ರವೇಶ ಮಾಡಿ ಕೇವಲ ಏಳು ವರ್ಷ ಏಳು ವರ್ಷದಲ್ಲಿ ಯಾರಾದರೂ ಒಬ್ಬ ರಾಜಕಾರಣಿಗೆ ಒಬ್ಬ ಶಾಸಕನಾಗಿರುವಂಥ ಅವಕಾಶ ಸಿಕ್ಕಿದೆ ಅಂದರೆ ಬಹುಶಃ ನನಗೊಬ್ಬನಗೇನೆ ಕೇವಲ ಏಳು ವರ್ಷದಲ್ಲಿ ಐದು ವರ್ಷ ಶಾಸಕ ನಾನು ನಾನೇನು ಇಪ್ಪತ್ತು ವರ್ಷದ ರಾಜಕಾರಣಿ ಅಲ್ಲ ಅನುಭವ ಅಲ್ಲ ನಮ್ಮಪ್ಪ ರಾಜಕಾರಣಿ ಅಲ್ಲ ನಮ್ಮಪ್ಪ ಎಂ ಪಿ ಅಲ್ಲ ಎಮ್ ಎಲ್ ಎ ಅಲ್ಲ ನಾನು ಯಾವ ರಾಜಕೀಯನೂ ನೋಡಿರೋನಲ್ಲ ಆದರೆ ಒಂದೇ ಇಚ್ಛಾಶಕ್ತಿ ನಾನು ನನ್ನ ಜನಗಳಿಗೆ ನನ್ನ ರೈತಾಪಿ ಜನಗಳಿಗೆ ಸೇವೆ ಮಾಡಬೇಕು ಇವತ್ತು ಮದ್ಲೂರ್ ಕೆರೆ ಮಾತೆ ಮೇಲೆ ಆಣೆ ಮಾಡಿ ನಾನು ಹುಲಿಕುಂಟೆ ಹೋಬಳಿಯಿಂದ ಬಂದಿರೋದ್ರಿಂದ ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮ ನಮ್ಮ ತಂದೆ ಊರು ನನ್ನ ತಾಯಿ ಊರು ಗೌಡ್ಗೆರೆ ಕೆರಂಗನಹಳ್ಳಿ ಭೂತಪ್ಪನ ದೇವಸ್ಥಾನದ ಹತ್ರ ಈ ಎರಡೂ ಹೋಬಳಿಗಳಿಗೆ ನೀರನ್ನ ಮದ್ಲೂರ್ ಕೆರೆ ನೀರನ್ನ ಕೆರೆಗಳಿಗೆ ತುಂಬಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ ಅದಕ್ಕೆ ಪ್ರಯತ್ನ ಮಾಡ್ತೀನಿ ಯಾಕೆ ಅಂತ ಹೇಳಿದ್ರೆ ಇವತ್ತು ಹುಲಿಕುಂಟೆ ಹೋಬಳಿ ಏನಿದೆ ಇಡೀ ಶಿರಾ ತಾಲೂಕಲ್ಲಿ ಇವತ್ತು ಬುಕ್ಕಾಪಟ್ಣ ಇರಬಹುದು ಹಾಗೆ ನಮ್ಮ ಗೌಡ್ಗೆರೆ ಕಸಬಾ ಈ ಎಲ್ಲ ಹೋಬಳಿ ಅದು ಸ್ವಲ್ಪ ನೀರಿನ ಎಲ್ಲ ಸೌಲಭ್ಯ ಕಲಂಬಿಳ ಹೋಬಳಿ ಸಂಪದ್ಭರಿತವಾಗಿದೆ ಇಲ್ಲಿಂದ ಈ ಕೆರೆ ತುಂಬಿದಾಗ ನಾವು ನೀರನ್ನ ಹೆಚ್ಚುವರಿ ನೀರನ್ನ ಆ ಭಾಗಕ್ಕೆ ತಗೊಂಡೋಗೋದಕ್ಕೆ ಯಾವ ತೊಂದರೆ ಕೂಡ ಇಲ್ಲ ಆ ಕಾರಣಕ್ಕಾಗಿ ನಾನು ಈಗಿನ ಶಾಸಕರಿಗೂ ಹೇಳ್ತೇನೆ ನಾವು ಕೂಡ ಮುಂದೆ ಅವಕಾಶ ಬಂದಾಗ ಈ ದಿಟ್ಟಿನಲ್ಲಿ ಪ್ರಯತ್ನ ಮಾಡಿ ನಮ್ಮ ಹುಲಿಕುಂಟೆ ಹೋಬಳಿ ಏನು ಬರದ ನಾಡಾಗಿದೆ ಗೌಡ್ಗೆರೆ ಹೋಬಳಿ ಏನ್ ಡ್ರಾಟ್ ಆಗಿದೆ ಜನ ಪ್ರತಿ ವರ್ಷ ಶೇಂಗಾ ಬಿತ್ತನೆ ಮಾಡ್ತಾರೆ ಬರೀ ಕೈ ಸುಟ್ಕೋತಾರೆ ಪ್ರತಿ ವರ್ಷ ಇದಾಗಿದೆ ಹಾಗಾಗಿ ಅತ್ಯಗತ್ಯವಾಗಿ ಆ ಹುಲಿಕುಂಟೆ ಹೋಬಳಿ ಮತ್ತೆ ನಮ್ಮ ಗೌಡಗೆರೆ ಹೋಬಳಿಯ ಕೆರೆಗಳನ್ನು ತುಂಬಿಸುವಂತ ಕೆಲಸಕ್ಕೆ ಖಂಡಿತವಾಗ್ಲೂ ಕೂಡ ಯಾವ ಆಡಳಿತ ಕೂಡ ಶಾಶ್ವತ ಅಲ್ಲ ನಮಗೆ ನಿಚ್ಚಳವಾಗಿ ಈಗಾಗಲೇ ಗೊತ್ತಾಗಿದೆ ಮುಂದಿನ ಆಡಳಿತ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಖಂಡಿತವಾಗ್ಲೂ ಕೂಡ ನಾವು ಅಧಿಕಾರ ಕೆಲಸ ಮಾಡಿ ಎಲ್ಲ ರೈತಾಪಿ ಸ್ನೇಹಿತರ ಜೊತೆ ಕರ್ಕೊಂಡು ಎಲ್ಲರೂ ಕೂಡ ನಾನು ಚೆನ್ನಾಗಿರ್ಬೇಕು ನೀವು ಚೆನ್ನಾಗಿರ್ಬೇಕು ಅನ್ನೋ ಒಂದು ಹಂಚ್ಕೊಂಡು ತಿನ್ನೋ ರೀತಿ ಆಧಾರದ ಮೇಲೆ ಈ ಕೆಲಸವನ್ನ ಮಾಡೋಣ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನೋ ಮಾತನ್ನ ಹೇಳಿ ಮತ್ತೊಮ್ಮೆ ಇವತ್ತು ಈ ಮದ್ಲೂರ್ ಕೆರೆ ನಮ್ಮ ಒಂದ್ ರೀತಿ ಯಾವುದೋ ಒಂದು ದೊಡ್ಡ ಅಹ್ ಸಾಗರ ನೋಡೋ ರೀತಿ ಅನುಭವ ಆಗತ್ ನಮ್ಗೆಲ್ಲರಿಗೂ ಕೂಡ ದೊಡ್ಡ ಸಾಗರ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗೋದಕ್ಕೆ ಇನ್ನೂ ಕೂಡ ಮುಂದೆ ಅವಕಾಶ ಇದೆ ಈಗಾಗಲೇ ಬಂದಂತ ರಾಜಕಾರಣಿಗಳು ಬೇಕಾದಷ್ಟು ಮಾಡಿದ್ದಾರೆ ನಾವು ಕೂಡ ಆಕಾಂಕ್ಷೆ ಇಟ್ಕೊಂಡೇ ಬಂದಿದೀವಿ ಸ್ವಾರ್ಥಕ್ಕೆ ನಾನೇನೋ ಕಾರ್ ಕೊಂಡ್ಕೋಬೇಕು ಮನೆ ಕೊಂಡ್ಕೋಬೇಕು ಅಂತ ರಾಜಕಾರಣಿಕ್ ಬಂದಿಲ್ಲ ದೇವರೆಲ್ಲಾ ಕೊಟ್ಟಿದ್ದಾರೆ ಈಗ ಮಾಡ್ಬೇಕಾಗಿರೋದೇನು ನಮ್ಮ ಕೈಲಾದ ಸೇವೆಯನ್ನ ಈ ತಾಲ್ಲೂಕಿನ ಮಣ್ಣಿನಲ್ಲಿ ಹುಟ್ಟಿರೋದ್ರಿಂದ ಎಲ್ಲ ರೈತಾಪಿ ವರ್ಗದ ಜನರಿಗೆ ನಾನು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟು ಬಂದವನು ನಾನು ಬಡತನದಿಂದ ಬಂದಿರೋನು ಹಾಗಾಗಿ ಬಡವರ ಕಷ್ಟ ಗೊತ್ತಿದೆ ಆ ಕಾರಣಕ್ಕಾಗಿ ಮುಂದೆ ನಿಮ್ಮೆಲ್ಲರ ಜೊತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಖಂಡಿತ ನಾನು ಕೂಡ ಈ ತಾಲೂಕಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥ ಒಂದು ಸಂದರ್ಭ ಬರುತ್ತೆ ಆ ಸಂದರ್ಭದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಈ ಸಮಾಜಮುಖಿ ಕೆಲಸವನ್ನು ಮುಂದುವರ್ಸೋಣ ಅನ್ನೋ ಮಾತನ್ನು ಹೇಳ್ತೇನೆ ಈ ಅವಕಾಶಕ್ಕಾಗಿ ಇದರಿಂದ ಶ್ರಮ ನಮ್ಮ ಮೂರ್ತಿ ಮಾಸ್ಟ್ರೂ ಅವರು ಹೇಳಲ್ಲ ಮಾಡ್ತಾರೆ ಹಾಗೆ ನಮ್ಮ ಎಲ್ಲ ಮುಖಂಡರು ಏನಿದಿರಿ ಇಲ್ಲೆಲ್ಲರೂ ಕೂಡ ಅದು ಪ್ರತಾಪು ನಮ್ಮ ಯಂಜಿಗೆರೆ ಮೂರ್ತಿ ಹಾಗೆ ನಮ್ಮ ರಾಮಕೃಷ್ಣಣ್ಣ ಜೊತೆಗೆ ನಮ್ಮ ಪಟೇಲ್ ಈರಣ್ಣ ವಿರೂಪಾಕ್ಷ ನಮ್ಮ ನಾಗರಾಜ್ ಗೌಡ ಈ ರಾಜಣ್ಣ ಎಲ್ಲ ಮುಖಂಡರು ಇವರು ಅಂತ ಅಲ್ಲ ಎಲ್ಲರೂ ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ ನಾವು ನಿನ್ನೆ ಮೊನ್ನೆ ದಿವಸ ತೀರ್ಮಾನ ಮಾಡಿದ್ದು ಒಂದು ನಾವು ಗಂಗಾ ಪೂಜೆ ಮಾಡ್ಬೇಕು ಅಂತ ಹೇಳಿ ಆ ರೀತಿ ಪೂಜೆ ಆಗಿದೆ ಇದರಲ್ಲಿ ಯಾರು ಯಾವುದನ್ನು ಅನ್ಯತಾ ಬಳಸುವಂತ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನ ಹೇಳಿ ಮತ್ತೊಮ್ಮೆ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ನಾನು ಧನ್ಯವಾದಗಳನ್ನು ಲಭಿಸ್ತೇನೆ ಕಮಲ ಕಮಲ ನಮ್ಮ ಯಾವ ಊರಿನ ಕೆರೆನಲ್ಲೂ ಕಮಲ ಇಲ್ಲ ಇಲ್ಲಿ ಮೊದ್ಲೂರ್ ಕೆರೆನಲ್ಲಿ ಕಮಲ ಅಳ್ಳಿದೆ ಯಾಕೆಂದ್ರೆ ನಾವು ಯಡಿಯೂರಪ್ಪನವ್ರನ್ನ ಮರಿಯಂಗಿಲ್ಲ ನಾನು ಹೇಳ್ತೇನೆ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಎಂ ಎಲ್ ಎ ಆಗಿದ್ದಾಗ ಯಡಿಯೂರಪ್ಪನವರು ಅಂದಿನ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಒಪ್ಪಿಗೆಯೊಂದಿಗೆ ಕೇಂದ್ರದಿಂದ ಐವತ್ತು ಕೋಟಿ ಹಣವನ್ನು ತಂದು ಚಾನಲ್ ಮಾಡುವಂತ ಕೆಲಸವನ್ನ ಸನ್ಮಾನ್ಯ ಇವತ್ತಿನ ಶಾಸಕರು ಮಾಡಿದ್ರು ಅದು ಸುಮಾರು ವರ್ಷಗಳು ಕಾಲುವೆ ಮಾಡಿ ಸುಮಾರು ವರ್ಷಗಳು ನೀರು ಬರ್ಸಕ್ ಆಗಿರಲಿಲ್ಲ ನಮ್ಮ ಪಕ್ಷದವರೇ ತುಮಕೂರು ಜಿಲ್ಲೆಯವರು ಕೆಲವು ಇದನ್ನ ವಿರೋಧ ಮಾಡ್ತಾ ಇದ್ರು ಸಹಜವಾಗಿ ಆದ್ರೆ ಅವರೆಲ್ಲರನ್ನು ಕೂಡ ಒಪ್ಪಿಸಿ ಆ ಉಪಚುನಾವಣೆ ಸಂದರ್ಭದಲ್ಲಿ ಅವತ್ತು ರಾಜೇಶ್ ಗೌಡ್ರು ಕೂಡ ನಮ್ ಜೊತೆಗಿದ್ರು ನಾವೆಲ್ಲ ಒಟ್ಟಾಗಿ ಸೇರಿ ಅಂದಿನ ಏನು ಮುಖ್ಯಮಂತ್ರಿಗಳನ್ನ ಯಡಿಯೂರಪ್ಪನವ್ರನ್ನ ಮನವೊಲಿಸಿ ಮೊದಲನೇ ಬಾರಿಗೆ ನೀರನ್ನ ಹರಿಸಿದ್ದು ಬಿಜೆಪಿ ಸರ್ಕಾರ ಯಡಿಯೂರಪ್ಪನವರು ಹಾಗಾಗಿ ಯಡಿಯೂರಪ್ಪನವ್ರನ್ನ ನಾವು ಮರೆಯಂಗಿಲ್ಲ ಅವತ್ತು ಮಾಧುಸ್ವಾಮಿ ಕೂಡ ಹೇಳಿದ್ರು ಇದು ಹೇಗ್ ಹೋಗ್ತೀರಾ ಹಾಗೆ ಹೀಗೆ ಅಧಿಕಾರಿಗಳನ್ನ ಜೈಲ್ಗೆ ಹಾಕಿ ನಾನ್ ಕೆ ಡಿ ಪಿ ಸಭೆಯಲ್ಲಿ ಹೇಳಿದೆ ಜೈಲ್ಗೆ ಹಾಕೋದಾದ್ರೆ ಅಧಿಕಾರಿಗಳನ್ನ ಹಾಕ್ಬೇಡ್ರಿ ಮೊದಲು ನನ್ನ ಜೈಲ್ಗೆ ಹಾಕಿ ಹಾಕಿ ಅನ್ನೋ ಹೇಳಿದ್ವಿ ಎಷ್ಟೇ ದುಡ್ಡಿದ್ರು ಆಯುಷ್ ಕೊಂಡ್ಕೊಳಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರ್ಬೇಕು ಅಂತ ಅಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ ಗಳಲ್ಲಿ ಲಭ್ಯ